ಗುಪ್ತರು ತಮ್ಮ ಕೊನೆಯ ದಿನಗಳನ್ನು ದಕ್ಷಿಣ ಭಾರತದಲ್ಲಿ ಕಳೆದರು ಮತ್ತು ಅಲ್ಲಿಯೇ ನಿಧನರಾದರು ಎಂದು ಹೇಳಲಾಗುತ್ತದೆ. ಮಗಧದಲ್ಲಿ ಕ್ಷಾಮ ಉಂಟಾಗಿ ಚಂದ್ರಗುಪ್ತ ಮತ್ತು ಅವನ ಗುರುಗಳು ಹಾಸನ ಜಿಲ್ಲೆಯ ಶ್ರವಣಬೆಳಗೊಳಕ್ಕೆ ಬಂದು ತಂಗಿದ್ದರಂತೆ. ಒಂದು ಜೈನ ಸಂಪ್ರದಾಯದ ಪ್ರಕಾರ, ಚಂದ್ರಗುಪ್ತ ಈಗ ಚಂದ್ರಗಿರಿ ಎಂದು ಕರೆಯಲ್ಪಡುವ ಬೆಟ್ಟದ ಮೇಲೆ ನಿಧನರಾದರು. ದಕ್ಷಿಣ ಭಾರತದಲ್ಲಿ ಅಶೋಕನ ಎಂಟು ಸಣ್ಣ ಶಿಲಾ ಶಾಸನಗಳಲ್ಲಿ ಆರು ಕರ್ನಾಟಕದಲ್ಲಿವೆ. ಆರರಲ್ಲಿ ಮೂರು ರಾಯಚೂರು ಜಿಲ್ಲೆಯ ಮಸ್ಕಿ, ಗವಿಮಠ ಮತ್ತು ಪಾಲ್ಕಿಗುಂಡು ಮತ್ತು ಉಳಿದ ಮೂರು ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ, ಸಿದ್ದಾಪುರ ಮತ್ತು ಜಟಿಂಗ ರಾಮೇಶ್ವರದಲ್ಲಿವೆ. ಬ್ರಹ್ಮಗಿರಿ, ಸಿದ್ದಾಪುರ ಮತ್ತು ಜಟಿಂಗ ರಾಮೇಶ್ವರ ಶಾಸನಗಳನ್ನು ಬಿ. ಎಲ್. ಒಂದು ಸಾವಿರದ ಎಂಟುನೂರ ತೊಂಬತ್ತೆರಡು ರಲ್ಲಿ ರೈಸ್, ಒಂದು ಸಾವಿರದ ಒಂಬೈನೂರ ಹದಿನೈದು ರಲ್ಲಿ ಬೆಡಾನ್ ಎಂಬ ಎಂಜಿನಿಯರ್ ಮಾಸ್ಕಿ ಶಾಸನವನ್ನು ಕಂಡುಹಿಡಿದರು. ಒಂದು ಸಾವಿರದ ಒಂಬೈನೂರ ಮೂವತ್ತೊಂದು ರಲ್ಲಿ ಕೊಪ್ಪಳದ ನಾರಾಯಣ ರಾವ್ ಶಾಸ್ತ್ರಿ ಮತ್ತು ಹೈದರಾಬಾದ್ ರಾಜ್ಯದ ಪುರಾತತ್ವ ನಿರ್ದೇಶಕ ಜಿ. ಯಜ್ದಾನಿ ಅವರು ಗವಿಮಠ ಮತ್ತು ಪಾಲ್ಕಿಗುಂಡು ಶಾಸನಗಳನ್ನು ಕಂಡುಹಿಡಿದರು. ಕೆಲವು ಸಣ್ಣ ವ್ಯತ್ಯಾಸಗಳನ್ನು ಹೊರತುಪಡಿಸಿ ಈ ಶಾಸನಗಳ ವಿಷಯವು ಒಂದೇ ಆಗಿರುತ್ತದೆ. ಅವನು ತನ್ನ ಹನ್ನೆರಡನೇ ಆಳ್ವಿಕೆಯ ವರ್ಷದಲ್ಲಿ ಮೈನರ್ ರಾಕ್ ಶಾಸನಗಳನ್ನು ಹೊರಡಿಸಿದನೆಂದು ತೋರುತ್ತದೆ. ಮಾಸ್ಕಿ ಶಾಸನವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ ಏಕೆಂದರೆ ಅದು ಅಶೋಕನ ಹೆಸರನ್ನು ಉಲ್ಲೇಖಿಸುತ್ತದೆ. ಎಲ್ಲಾ ಇತರ ಶಾಸನಗಳಲ್ಲಿ ಅವರು ದೇವನಾಮಪ್ರಿಯ ಅಥವಾ ಪ್ರಿಯದರ್ಶಿರಾಜ ಎಂದು ಉಲ್ಲೇಖಿಸಿದ್ದಾರೆ. ಇತ್ತೀಚೆಗಷ್ಟೇ ಪತ್ತೆಯಾದ ಗುಜರ್ರಾ ಇನ್ಸ್ಕ್ರಿಪ್ಷನ್ ಅವರ ಹೆಸರನ್ನು ಉಲ್ಲೇಖಿಸುತ್ತದೆ. ಮಾಸ್ಕಿ ಶಾಸನಗಳು ದೇವಾನಂಪಿಯಸ ಅಶೋಕಾಸದಿಂದ ಪ್ರಾರಂಭವಾಗುತ್ತದೆ. ದೇವನಾಂಪ್ರಿಯ ಅಶೋಕನು ಹೀಗೆ ಹೇಳುತ್ತಾನೆ, ಗವಿಮಠದ ಶಾಸನವು ದೇವಾನಂಪಿಯೇಹ, ದೇವನಾಂಪಿಯರು ಹೀಗೆ ಹೇಳುತ್ತಾರೆ ಎಂದು ಪ್ರಾರಂಭವಾಗುತ್ತದೆ. ಪಾಲ್ಕಿಗುಂಡು ಗವಿಮಠದ ಶಾಸನವನ್ನು ಹೋಲುತ್ತದೆ. ಬ್ರಹ್ಮಗಿರಿ, ಸಿದ್ದಾಪುರ ಮತ್ತು ಜಟಿಂಗ ರಾಮೇಶ್ವರ ಶಾಸನಗಳು ಇಸಿಲದ ಮಹಾಮಾತ್ರಕ್ಕೆ ಸುವರ್ಣಗಿರಿಯ ಆರ್ಯಪುತ್ರ ಮತ್ತು ಮಹಾಮಾತ್ರ ಸಂದೇಶವನ್ನು ಒಯ್ಯುತ್ತವೆ. ಸುವರ್ಣಗಿರಿಯ ದಕ್ಷಿಣದಲ್ಲಿ ಮೌರ್ಯ ಸಾಮ್ರಾಜ್ಯದ ಪ್ರಮುಖ ಪ್ರಾಂತ್ಯವಾಗಿತ್ತು. ಇದನ್ನು ರಾಜಕುಮಾರನ ಆರ್ಯಪುತ್ರ ಉಸ್ತುವಾರಿ ವಹಿಸಲಾಯಿತು. ಹರ್ಷ ಪ್ರಕಾರ, ಸುವರ್ಣಗಿರಿಯು ಹಂಪಿ ಮತ್ತು ಮಾಸ್ಕಿ ನಡುವಿನ ಕನಕಗಿರಿಯಂತೆಯೇ ಇರಬೇಕು. ಅಶೋಕನ ಶಿಲಾ ಶಾಸನಗಳು ಐ ರಿಂದ ಹದಿಮೂರು ವರೆಗೆ ಎರ್ರಗುಡಿಯಲ್ಲಿ ಬೆಳಕಿಗೆ ಬಂದ ಕಾರಣ, ಎರ್ರಗುಡಿಯು ಅವನ ಅವಧಿಯಲ್ಲಿ ಒಂದು ಪ್ರಮುಖ ಪಟ್ಟಣವಾಗಿರಬೇಕು ಮತ್ತು ಆದ್ದರಿಂದ ಎರ್ರಗುಡಿಯ ಬಳಿಯ ಜೊನ್ನಗಿರಿಯು ಸುವರ್ಣಗಿರಿಯಂತೆಯೇ ಇರಬೇಕು ಎಂದು ಇತರರು ಭಾವಿಸುತ್ತಾರೆ. ಬ್ರಹ್ಮಗಿರಿ ಅಥವಾ ಸಿದ್ದಾಪುರ ಅಥವಾ ಅದರ ಸಮೀಪದಲ್ಲೇ ಇರುವ ಸ್ಥಳ ಅಶೋಕನ ಕಾಲದಲ್ಲಿ ಇಸಿಲವಾಗಿದ್ದಿರಬೇಕು. ಸುವರ್ಣಗಿರಿ ಮತ್ತು ಇಸಿಲದಲ್ಲಿ ಮಹಾಮಾತ್ರರಿದ್ದರು. ಮಹಾಮಾತ್ರರು ಮೌರ್ಯ ಆಡಳಿತದಲ್ಲಿ ವಿವಿಧ ಕಾರ್ಯಗಳನ್ನು ನಿರ್ವಹಿಸಿದ ಉನ್ನತ ಅಧಿಕಾರಿಗಳಾಗಿದ್ದರು. ಅವರನ್ನು ಆಧುನಿಕ I A ಎಸ್ಗೆ ಹೋಲಿಸಬಹುದು. ಅಥವಾ I C S ಅಧಿಕಾರಿಗಳು.
ಮೈಸೂರಿನಲ್ಲಿ ಪತ್ತೆಯಾದ ಅಶೋಕನ ಶಾಸನಗಳನ್ನು ಹೊರತುಪಡಿಸಿ, ಅಂತಮಹಾಮಾತ್ರ, ಗಡಿ ಉಸ್ತುವಾರಿ ಅಧಿಕಾರಿ, ಧರ್ಮಮಹಾಮಾತ್ರ, ಸಾರ್ವಜನಿಕ ನೈತಿಕತೆಯ ಸೆನ್ಸಾರ್, ನಗರ ವ್ಯವಹಾರಿಕಾ ಮಹಾಮಾತ್ರ, ನಗರದಲ್ಲಿ ನ್ಯಾಯಾಂಗ ಆಡಳಿತದ ಅಧಿಕಾರಿ, ರಾಜವಚನಿಕಾ ಮಹಾಮಾತ್ರ, ವಿಶೇಷ ರಾಯಭಾರಿ, ಮಾತ್ರ, ಮಹಿಳೆಯರ ವ್ಯವಹಾರಗಳ ಉಸ್ತುವಾರಿ ಅಧಿಕಾರಿ. ಬ್ರಹ್ಮಗಿರಿಯ ಶಾಸನಗಳ ಗುಂಪು ಲಿಪಿಕರ ಎಂಬ ಇನ್ನೊಬ್ಬ ಅಧಿಕಾರಿಯನ್ನು ನಮಗೆ ಪರಿಚಯಿಸುತ್ತದೆ. ಅವರ ವ್ಯವಹಾರವು ಶಾಸನಗಳನ್ನು ಕೆತ್ತುವುದು. ಅವರ ಹೆಸರನ್ನು ಚಪಾಡಾ ಎಂದು ನೀಡಲಾಗಿದೆ. ಅಶೋಕನು ತನ್ನ ಸ್ತಂಭ ಶಾಸನಗಳನ್ನು ದೊಡ್ಡ ನಗರಗಳಲ್ಲಿ ಮತ್ತು ರಾಕ್ ಶಾಸನಗಳು ಮತ್ತು ಸಣ್ಣ ಶಿಲಾ ಶಾಸನಗಳನ್ನು ತನ್ನ ಸಾಮ್ರಾಜ್ಯದ ಗಡಿಗಳಲ್ಲಿ ಸ್ಥಾಪಿಸಿದ್ದಾನೆ ಎಂದು ಹೇಳಲಾಗುತ್ತದೆ. ಆದುದರಿಂದ ಸುವರ್ಣಗಿರಿ ಪ್ರಾಂತಕ್ಕೆ ಸೇರಿದ ಬ್ರಹ್ಮಗಿರಿ, ಸಿದ್ದಾಪುರ, ಜಟಿಂಗ ರಾಮೇಶ್ವರ ಇವನ ದಕ್ಷಿಣದ ಸೀಮೆಯಲ್ಲಿದ್ದಿರಬೇಕು. ಈ ಶಾಸನಗಳು ಅಶೋಕನ ಧರ್ಮನಿಷ್ಠೆಯ ನಿಯಮವನ್ನು ಅರ್ಥಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತವೆ. ಮೊದಲೇ ಹೇಳಿದಂತೆ, ಈ ಶಾಸನಗಳ ವಿಷಯವು ಕೆಲವು ಸಣ್ಣ ವ್ಯತ್ಯಾಸಗಳನ್ನು ಹೊರತುಪಡಿಸಿ ಒಂದೇ ಆಗಿರುತ್ತದೆ. ಆದುದರಿಂದ ಅವರ ಒಂದು ಶಾಸನವನ್ನು ಇಲ್ಲಿ ಗಮನಿಸಿದರೆ ಸಾಕು ನಮ್ಮ ಉದ್ದೇಶ. ಬ್ರಹ್ಮಗಿರಿ ಶಾಸನದಲ್ಲಿ ಅಶೋಕನು ಜನರು ಹೆತ್ತವರು ಮತ್ತು ಹಿರಿಯರ ಸಲಹೆಯನ್ನು ಕೇಳಲು, ಪ್ರಾಣಿಗಳ ಬಗ್ಗೆ ಕರುಣೆಯನ್ನು ತೋರಿಸಲು, ಸತ್ಯವನ್ನು ಮಾತನಾಡಲು ಸಲಹೆ ನೀಡುತ್ತಾನೆ. ಶಿಷ್ಯನು ತನ್ನ ಶಿಕ್ಷಕರಿಗೆ ಗೌರವವನ್ನು ತೋರಿಸಬೇಕು ಮತ್ತು ಪ್ರತಿಯೊಬ್ಬರೂ ತನ್ನ ನೆರೆಹೊರೆಯವರು ಮತ್ತು ಸಹಜೀವಿಗಳೊಂದಿಗೆ ಸರಿಯಾಗಿ ವರ್ತಿಸಬೇಕು. ತನ್ನ ಶಾಸನಗಳನ್ನು ಹೊರಡಿಸುವಲ್ಲಿ ಅಶೋಕನ ಮುಖ್ಯ ಉದ್ದೇಶವೆಂದರೆ ತನ್ನ ಜನರಲ್ಲಿ ಪ್ರಾಯೋಗಿಕ ನೈತಿಕತೆಯ ಸದ್ಗುಣಗಳನ್ನು ಬೆಳೆಸುವುದು. ಇಲ್ಲಿ ಬಳಸಲಾದ ಲಿಪಿ ಬ್ರಾಹ್ಮಿ ಮತ್ತು ಬ್ರಾಹ್ಮಿ ಕನ್ನಡ ಮತ್ತು ತೆಲುಗು ಲಿಪಿಗಳ ಮೂಲವಾಗಿತ್ತು. ಹೀಗಾಗಿ, ಡೆಕ್ಕನ್ನ ಗಣನೀಯ ಭಾಗವು ಮೌರ್ಯ ಸಾಮ್ರಾಜ್ಯದಲ್ಲಿ ಸೇರಿಸಲ್ಪಟ್ಟಿದೆ ಎಂದು ಮೇಲಿನಿಂದ ನೋಡಲಾಗುತ್ತದೆ. ಈ ಪ್ರದೇಶವನ್ನು ಸುವರ್ಣಗಿರಿ ಮತ್ತು ತೋಸಾಲಿಯ ವೈಸ್ ರೀಗಲ್ ರಾಜಕುಮಾರರು, ಇಸಿಲಾ ಮತ್ತು ಸಂಪಾದ ಮಹಾಮಾತ್ರರು ಮತ್ತು ಅಟವಿ ಅಥವಾ ಅರಣ್ಯ ದೇಶದ ಉಸ್ತುವಾರಿ ಅಧಿಕಾರಿಗಳು ಆಳಿದರು. ಮೌರ್ಯರು ವಾಣಿಜ್ಯ ದೃಷ್ಟಿಯಿಂದ ದಕ್ಷಿಣಾಪಥದ ಮಹತ್ವವನ್ನು ಅರಿತುಕೊಂಡರು. ವಾಸ್ತವವಾಗಿ, ಮೌರ್ಯ ಸಾಮ್ರಾಜ್ಯದ ವಾಸ್ತುಶಿಲ್ಪಿ ಕೌಟಿಲ್ಯ ದಕ್ಷಿಣಾಪಥ್ನ ವಜ್ರ ಮತ್ತು ಚಿನ್ನದ ಗಣಿಗಳು, ಮುತ್ತು ಮತ್ತು ಚಂಕ್ ಮೀನುಗಾರಿಕೆ ಮತ್ತು ಹಲವಾರು ಶ್ರೀಮಂತ ಮಾರ್ಟ್ಗಳ ಸಲುವಾಗಿ ಅದರೊಂದಿಗೆ ಸಂವಹನವನ್ನು ನಿರ್ವಹಿಸಲು ಬಯಸಿದನು. ಕರ್ನಾಟಕದಲ್ಲಿ ಮೌರ್ಯ ಸಾಮ್ರಾಜ್ಯದ ವಿಸ್ತರಣೆಯು ಕರ್ನಾಟಕ ರಾಜಕೀಯದ ಮೇಲೆ ತನ್ನದೇ ಆದ ಪ್ರಭಾವವನ್ನು ಬೀರಿತು. ದಕ್ಕನ್ನಲ್ಲಿ ಸಾಮ್ರಾಜ್ಯಶಾಹಿ ಯಜಮಾನರಾದ ಮೌರ್ಯರ ಪಾದರಕ್ಷೆಗೆ ಕಾಲಿಟ್ಟ ಶಾತವಾಹನರು ಮೌರ್ಯ ರಾಜಪ್ರಭುತ್ವದ ಮೂಲಮಾದರಿಯಾದ ಒಂದು ರಾಜ್ಯವನ್ನು ಸ್ಥಾಪಿಸಿದರು. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಶಾತವಾಹನ ಆಡಳಿತವು ವಿಷಯ ಮತ್ತು ಉತ್ಸಾಹದಲ್ಲಿ ಮೌರ್ಯ ಆಡಳಿತದ ಪ್ರತಿರೂಪವಾಗಿತ್ತು. ಅವರು ಅಧಿಕಾರಿಗಳು ಮತ್ತು ಆಡಳಿತ ವಿಭಾಗಗಳ ಹೆಸರನ್ನು ಎರವಲು ಪಡೆದರು.